ಸಿಟಿಜನ್ ಶಾಲೆ ಶಿಡ್ಲಘಟ್ಟ ದಶದೀವಿಗೆ ಸಂಭ್ರಮ, 10ನೇ ವರ್ಷದ ವಾರ್ಷಿಕೋತ್ಸವ ವಿಜೃಂಭಣೆ. ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಶಾಲೆಯಲ್ಲಿ ದೊರಕುವ ಪಠ್ಯ ಶಿಕ್ಷಣದ ಜೊತೆಗೆ ಮನೆಯಲ್ಲಿ ಪಾಲಕರು ನೀಡುವ ಸಂಸ್ಕಾರ ಶಿಕ್ಷಣವೂ ಅಷ್ಟೇ ಪ್ರಮುಖವಾಗಿದೆ ಎಂದು ಸಿಟಿಜನ್ ಶಾಲೆ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಶಿಡ್ಲಘಟ್ಟ ಖಾಸಗಿ ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷರಾದ ರಾಮಚಂದ್ರ ರೆಡ್ಡಿ ಅವರು ಅಭಿಪ್ರಾಯಪಟ್ಟರು. ತಾಲೂಕಿನ ಹಂಡಿಗನಾಳ ಗ್ರಾಮದಲ್ಲಿರುವ ಶ್ರೀ ಬಾಲಾಜಿ ಕನ್ವೆನ್ಷನ್ ಹಾಲ್ನಲ್ಲಿ ಸಿಟಿಜನ್ ಶಾಲೆ ಶಿಡ್ಲಘಟ್ಟದ ವತಿಯಿಂದ ಶನಿವಾರ ಆಯೋಜಿಸಿದ್ದ 10ನೇ ವರ್ಷದ ವಾರ್ಷಿಕೋತ್ಸವ ದಶಮಾನೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮನೆಯೇ ಮೊದಲ ಪಾಠಶಾಲೆ, ಪಾಲಕರೇ ಮೊದಲ ಗುರುಗಳು. ಶಾಲೆಯಲ್ಲಿ ದೊರಕುವ ಪಠ್ಯ ಶಿಕ್ಷಣ ಜ್ಞಾನವನ್ನು ನೀಡಿದರೆ ಮನೆಯಲ್ಲಿ ಸಿಗುವ ಸಂಸ್ಕಾರ ಶಿಕ್ಷಣವು ಮಗುವಿನ ವ್ಯಕ್ತಿತ್ವ, ನಡವಳಿಕೆ ಹಾಗೂ ಮೌಲ್ಯಗಳನ್ನು ರೂಪಿಸುತ್ತದೆ. ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ಬೆಳೆಯಲು ಸಂಸ್ಕಾರಯುತ ಶಿಕ್ಷಣ ಅಗತ್ಯ ಎಂದು ಹೇಳಿದರು.
ಮಾಡಿ ತಕ್ಕ ಮಟ್ಟಿಗೆ ನಮ್ಮ ಸಮಾಧಾನಕ್ಕೆ ತಕ್ಕಂತೆ ಸ್ವಲ್ಪ ನಾನೇನು ಜಾಸ್ತಿ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋಕೆ ಇಷ್ಟ ಇಲ್ಲ. ಮಾಡಿದ್ದೇನೆ, ನಮ್ಮ ಕೈಲಾದಷ್ಟು ಮಟ್ಟಿಗೆ ಸಾಧನೆಯನ್ನು ಮಾಡಿದ್ದೇವೆ. ಎಷ್ಟು ಸಾಧ್ಯವೋ ಅಷ್ಟನ್ನು ಕೂಡ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದೇವೆ, ಜ್ಞಾನವನ್ನು ಪ್ರಸಾರಿಸಿದ್ದೇವೆ ಮತ್ತು ಎಲ್ಲರ ಹಿತಕ್ಕೆ ಕಾರಣರಾಗಿದ್ದೇವೆ. ಈ 10 ವರ್ಷಗಳಲ್ಲಿ ನನ್ನ ಬೆಳವಣಿಗೆ ಮತ್ತು ನಡಿಗೆಗೆ ಪ್ರೋತ್ಸಾಹಿಸಿದ, ಪರೋಕ್ಷ ಮತ್ತು ಪ್ರತ್ಯಕ್ಷವಾಗಿ ಪ್ರೋತ್ಸಾಹಿಸಿದ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ. ಇನ್ನು ಕಾಲ ಮತ್ತು ದೂರ ಸೊನ್ನೆ ಬಿಗಿನಿಂಗ್, ಇನ್ನು ಮುಂದೂ ಇದೆ. ಬೇಕಾದಷ್ಟು ಸಾಧಿಸುವ ಛಲ, ಗುರಿ ಎಲ್ಲವೂ ಇದೆ. ಅದಕ್ಕೆಲ್ಲ ನಿಮ್ಮೆಲ್ಲರ ಪ್ರೋತ್ಸಾಹವನ್ನ ನಾನು ಕೋರ್ತಾ ಇದ್ದೇನೆ. ಇನ್ನು ಹೆಚ್ಚಿನ ಪ್ರಗತಿ ಮತ್ತು ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಅಭಿವೃದ್ಧಿ ಪಡಿಸುವ ದಿಕ್ಕಿನಲ್ಲಿ ನೀವೆಲ್ಲ ನನ್ನ ಜೊತೆ ಕೈ ಜೋಡಿಸಬೇಕು ಅಂತ ಕೋರ್ಕೊಳ್ತೇನೆ. ಇದುವರೆಗೂ ನೀವು ಕೊಟ್ಟಂತಹ ಸಹಕಾರಕ್ಕೆ ಮತ್ತು ಆಶೀರ್ವಾದಕ್ಕೆ ಮತ್ತು ವಿಶ್ವಾಸಕ್ಕೆ ಧನ್ಯವಾದಗಳನ್ನು ತಿಳಿಸ್ತೇನೆ.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಪ್ರಾಂಶುಪಾಲ ಶಿವಣ್ಣ, ಸಿಟಿಜನ್ ಶಾಲೆ ಕಳೆದ 10 ವರ್ಷಗಳಿಂದ ಸತತವಾಗಿ ಶೇ.100ರಷ್ಟು ಫಲಿತಾಂಶ ದಾಖಲಿಸುತ್ತಿದೆ. ಇಲ್ಲಿನ ಅನೇಕ ವಿದ್ಯಾರ್ಥಿಗಳು ಇಂದು ವಿವಿಧ ಕ್ಷೇತ್ರಗಳಲ್ಲಿ ಉನ್ನತ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಂಸ್ಥೆಗೆ ಹೆಮ್ಮೆಯ ವಿಷಯ ಎಂದು ತಿಳಿಸಿದರು.
ತನ್ನ ವಸತಿಗಳನ್ನು ಪೂರ್ಣ ಮಾಡುವಂತ ನಮ್ಮ ಈ SRC ಶಾಲೆಯ ಸಂಸ್ಥೆ ಹಲವಾರು ಎಡರು ತೊಡರುಗಳೊಡನೆ ಮೇಲ್ಮಟ್ಟಕ್ಕೆ ಬರ್ತಾ ಇರೋದು ನಿಮ್ಮೆಲ್ಲರ ಸಹಕಾರದೊಂದಿಗೆ, ಪ್ರೀತಿ ವಿಶ್ವಾಸಗಳೊಂದಿಗೆ. ಮೊದಲು ನಿಮಗೆ ಧನ್ಯವಾದಗಳು. ಇದೇ ರೀತಿಯ ಸಹಕಾರ ಮತ್ತು ಪ್ರೀತಿ ವಾತ್ಸಲ್ಯಗಳನ್ನ ಮುಂದೆಯೂ ಕೂಡ ಹಂಚ್ತೀರಿ ಅಂತ ಹೇಳಿ ಈ ಒಂದು ಸಮಾರಂಭ ನಾವು ಹಮ್ಮಿಕೊಂಡಿದ್ದೇವೆ. ಈ ದಶಮಾನೋತ್ಸವ ಅಂದ್ರೆ ನಿಮಗೆ ಗೊತ್ತಿದೆ, ನಮ್ಮ ಶಾಲೆ ಆರಂಭ ಆಗಿ 10 ವರ್ಷಗಳು ಕಳೆದು ಹೋಗಿದೆ. ಅದರ ಅಂಗವಾಗಿ ನಾವು ಇವತ್ತು ಈ ಒಂದು 10ನೇ ವರ್ಷದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ತದನಂತರ ನೀವು ಈ ಸ್ಕ್ರೀನ್ ಮೇಲೆ ಈ 10 ವರ್ಷಗಳ ಚಟುವಟಿಕೆಗಳನ್ನ ವೀಕ್ಷಣೆ ಮಾಡಲಿದ್ದೀರಿ.
ಈ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ಕುರಿತು ಒಂದೆರಡು ಮಾತುಗಳು. 10 ವರ್ಷಗಳು ಸಂದಿದೆ ಅನ್ನುವುದೇ ಅಲ್ಲದೆ, ನಮ್ಮ ಶಾಲೆಯಿಂದ ತೇರ್ಗಡೆ ಹೊಂದಿ ತನ್ನ ಜ್ಞಾನವನ್ನು ಹೆಚ್ಚಿಸಿಕೊಂಡಂತ ಮಕ್ಕಳು 10 ದಿಕ್ಕುಗಳು ಇರ್ತಕ್ಕಂಥ ಇದು. ಈ 10 ದಿಕ್ಕುಗಳು ಕೂಡ ತಮ್ಮ ಜ್ಞಾನ ಜ್ಯೋತಿಯನ್ನ 10 ಕಡೆ ಪ್ರಸರಿಸಲಿ, ಸದಾ ಈ ಒಂದು ಹೆಸರು ಶಾಶ್ವತವಾಗಿ ಈ ಲೋಕದಲ್ಲಿ ಉಳಿಯಲಿ ಅಂತಕ್ಕಂಥ ಒಂದು ಕಿರು ಪ್ರಯತ್ನ ನಮ್ಮ ಸಂಸ್ಥೆ ಮತ್ತು ಶಿಕ್ಷಕ ವರ್ಗ ಹಮ್ಮಿಕೊಂಡಿದ್ದೇವೆ. ಈ ದೃಷ್ಟಿಯಿಂದ ಇವತ್ತಿಗೆ ನಾವು ದಶದೀವಿಗೆ ಎಂಬತಕ್ಕಂಥ ಟೈಟ್ಲ್ ಅನ್ನ ಕೊಟ್ಟಿದ್ದೇವೆ. ಈ ಸಾರ್ಥಕತೆಗೆ ಹೆಚ್ಚಿನ ಜವಾಬ್ದಾರಿ ಹೊತ್ತಿರತಕ್ಕಂಥ ಸಂಸ್ಥೆ ಮತ್ತು ನಮ್ಮ ಸಿಬ್ಬಂದಿ ವರ್ಗ ಸತತ ಪ್ರಯತ್ನದಲ್ಲಿ ಇರ್ತಾರೆ.
ವೈದ್ಯರಾದ ಡಾಕ್ಟರ್ ಸತ್ಯನಾರಾಯಣ ರಾವ್ ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಯರು ಹಾಗೂ ಗುರುಗಳನ್ನು ಎಂದಿಗೂ ಮರೆಯಬಾರದು. ದೇವರ ಭಕ್ತಿ, ಶಿಸ್ತು ಮತ್ತು ಗುರು ಹಿರಿಯರು ನೀಡುವ ಮಾರ್ಗದರ್ಶನದಲ್ಲಿ ನಡೆದರೆ ಜೀವನದಲ್ಲಿ ಯಶಸ್ಸು ಸಾಧಿಸಲು ಸಾಧ್ಯವೆಂದು ಸಲಹೆ ನೀಡಿದರು.
ಒಂದು ದೇಶಕ್ಕೆ ಒಳ್ಳೆ ಸಮರ್ಥ ನಾಯಕನಿರಬೇಕು, ಎರಡನೇದು ಒಳ್ಳೆ ವಿದ್ಯಾಭ್ಯಾಸ ಇರಬೇಕು ಅಂತ ಹೇಳ್ತಾರೆ. ಇವತ್ತು ಒಂದು ವಿದ್ಯಾರ್ಥಿ ಬಂಧುಗಳೇ, ನಮ್ಮ ದೇಶದಲ್ಲಿ 36 ಕೋಟಿ ಜನ ವಿದ್ಯಾರ್ಥಿಗಳಿದ್ದಾರೆ. ಅದು ಅಮೆರಿಕದ ಜನಸಂಖ್ಯೆಗಿಂತ ಜಾಸ್ತಿ. ಮತ್ತು ನಮ್ಮ ದೇಶವನ್ನು ಕಾಪಾಡತಕ್ಕಂಥ ಒಂದು ಸದೃಢ ಸೈನ್ಯ ಇದೆ. ಇದು ಪ್ರಪಂಚದಲ್ಲೇ ಮೂರನೇ ಅತಿ ಬಲಿಷ್ಠವಾದ ಸೈನ್ಯ. ನಾಲ್ಕನೇದು, ನಾವು ಬೇರೆ ದೇಶಗಳಲ್ಲಿ ವಿದೇಶಾಂಗ ನೀತಿಯನ್ನು ಮಾಡಬೇಕು ಅಂತ ಹೇಳ್ತಾನೆ. ಐದನೇದು, ನಮ್ಮಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಆಗತಕ್ಕಂಥ ಎಲ್ಲ ಅನುಕೂಲಗಳನ್ನು ಕೊಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ರಾಮಚಂದ್ರ ರೆಡ್ಡಿ ಅವರು ಈ ಗ್ರಾಮಾಂತರ ಪ್ರದೇಶದಲ್ಲಿ ಸುಮಾರು 40 ವರ್ಷಗಳಿಂದ SRITಯನ್ನು ಶುರು ಮಾಡಿ ಅಮೋಘವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ನನ್ನ ಅನಂತ ಕೋಟಿ ನಮನಗಳು. ಕಡೆಗೆ ನಾನು ಹೇಳೋದು ಐದೈದು ಮಕ್ಕಳೇ, ನೀವು ವಿದ್ಯಾಭ್ಯಾಸದ ಜೊತೆಗೆ ಬೇರೆ ಕಲೆಗಳನ್ನು ಕಲ್ತ್ಕೊಳ್ಳಿ. ಒಂದು ಸಂಗೀತ, ಸಾಹಿತ್ಯ, ಅದು ಬೇರೆ ಅಗ್ರಿಕಲ್ಚರ್ ಒಂದು ಕಲೆನೇ. ನಮ್ಮ ಹಳೆ ಗುರುಕುಲಗಳಲ್ಲಿ 64 ವಿದ್ಯೆಗಳನ್ನು ಕಲಿಸೋರು. ಆ ವಿದ್ಯೆಗಳಲ್ಲಿ ಇದೆಲ್ಲ ಒಂದು ಅಗ್ರಿಕಲ್ಚರು, ಬೇರೆ ಎಲ್ಲ ಥರದ ಕಲೆಗಳನ್ನು ಕಲಿಸೋರು. ಅದನ್ನೆಲ್ಲ ನೀವು ಕಲ್ತ್ಕೊಂಡ್ರೆ ಮುಂದೆ ನಿಮ್ಮ ಜೀವನದಲ್ಲಿ ಅದು ಬಹಳ ನಿಮಗೆ ಅನುಕೂಲ ಮಾಡಿಕೊಡ್ತದೆ. ಕಡೆಯದಾಗಿ ನಾನು 5 ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂಥದ್ದನ್ನ ನಾನು ಹೇಳ್ತೀನಿ. ನೀವು ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಭಗವಂತನಲ್ಲಿ ಭಕ್ತಿಯಿಂದ ಅವನನ್ನು ಪ್ರಾರ್ಥನೆ ಮಾಡಿ ನಿಮ್ಮ ಕೆಲಸವನ್ನು ಅದಕ್ಕೆ ಅರ್ಪಿಸಿ. ಎರಡನೇದು, ನಿಮ್ಮ ತಂದೆ ತಾಯಿ ಗುರು ಹಿರಿಯರನ್ನ ಗೌರವದಿಂದ ಭಕ್ತಿಯಿಂದ ಅವರನ್ನ ಪೂಜಿಸಿ. ಮೂರನೇದು, ನಿಮ್ಮ ಹಿರಿಯರನ್ನ ಅಕ್ಕಪಕ್ಕದವರನ್ನ ಭಕ್ತಿಯಿಂದ, ಪ್ರೀತಿಯಿಂದ ನಡ್ಕೊಳ್ಳಿ. ಆಮೇಲೆ ನಾಲ್ಕನೇದು, ಪರಿಸರವನ್ನ ಚೊಕ್ಕಟವಾಗಿ ಇಟ್ಕೊಳ್ಳಿ. ನಿಮ್ಮ ಪರಿಸರವನ್ನ ಸುಂದರವಾಗಿ ಇಟ್ಕೊಳ್ಳಿ. ಕಡೆಯದಾಗಿ ಭಾರತ ದೇಶಕ್ಕೆ ನಿಮ್ಮ ದೇಶಭಕ್ತಿ ಅನನ್ಯವಾಗಿರಲಿ. Your honesty, integrity and patriotism is more important than any other. So ಈ ವಿಷಯದಲ್ಲಿ ನಿಮ್ಮೆಲ್ಲರಿಗೂ ಶುಭವಾಗಲಿ. ದೇವರು ನಿಮ್ಮೆಲ್ಲರಿಗೂ ಆರೋಗ್ಯ ಭಾಗ್ಯವನ್ನು ಅಂತ ಕೊಡಲಿ ಅಂತ ಹೇಳಿ, ನಾನು ಈಗ ತಾನೇ ಒಂದು ನಮ್ಮ ಕರ್ನಾಟಕದ ರಾಜ್ಯೋತ್ಸವ ಮುಗಿದಿದೆ. ನಮ್ಮ ಕರ್ನಾಟಕದಲ್ಲಿ ಹೇಗಿರಬೇಕು ಅಂತ ನಾನು ಒಂದು ಸಣ್ಣ ಭಾವಗೀತೆಯನ್ನು ಹೇಳಿ ಮುಗಿಸ್ತೀನಿ.
ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ನೃತ್ಯ ಪ್ರದರ್ಶನ ಮಾಡಿ ಪೋಷಕರನ್ನು ರಂಜಿಸಿದರು. ಈ ಸಂದರ್ಭ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಪತ್ರಕರ್ತರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಿ ಅವರ ಸಮಾಜಮುಖಿ ಸೇವೆಯನ್ನು ಸ್ಮರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಂಗಳಮ್ಮ, ರಂಗಾರೆಡ್ಡಿ, ಅನಿಲ್ ಚೌರಿ, ಭವ್ಯ, ಡಾಕ್ಟರ್ ಅಜಯ್ ಶೇಖರ್, ಶ್ವೇತಾ, ಮದನ್ ಗೋಪಾಲ್, ಅಕ್ಷರ ಪಿಯು ಕಾಲೇಜಿನ ಪ್ರಕಾಶ್, ಮುಖ್ಯ ಶಿಕ್ಷಕ ಎನ್ ಸತೀಶ್, ಪ್ರೆಸೆನ್ಸ್ ಶಾಲೆಯ ತಮೀಂ ಪಾಷಾ, ಡಾಲ್ಫಿನ್ ಶಾಲೆಯ ಅಶೋಕ್ ಸೇರಿದಂತೆ ಶಿಕ್ಷಕರು, ಸಿಬ್ಬಂದಿ, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಸಾಕ್ಷಿಯಾದರು. ವರದಿ ಗುರುಮುರುಗ ಮೈತ್ರಿ ಲೋಕೇಶ್, KANNADA MAITRI NEWS, Shidlaghatta.